ಕಾಂಗ್ರೆಸ್ ಪಕ್ಷದ ಒಂದು ದಿನ ದಿನಾಂಕ ನಮ್ಮ ರಾಷ್ಟ್ರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರೂ ಕಚೇರಿ ಅವರು ನಮ್ಮ ರಾಷ್ಟ್ರದ ಅಧ್ಯಕ್ಷರು ಅವರಿಗೆ ಇವತ್ತು ಎಂಬತ್ತ ಮೂರನೇ ಕುಟುಂಬದ ಆಚರಣೆ ದೆಹಲಿಯಲ್ಲಿ ರಾಹುಲ್ಜಿಯವರು ಎರಕಾ ಗಾಂಧಿಯವರು ಸೋನಿಯಾ ಗಾಂಧಿಯವರ ಸಮ್ಮುಖದಲ್ಲಿ ಭಾಳ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಿದ್ದಾರೆ ಏನು ದೇಶದಲ್ಲಿ ಬಾಬು ಜಗ್ಜೀವನ್ ರಾವ್ ಮತ್ತು ಅಂಬೇಡ್ಕರ್ ಅವರು ಈ ದೇಶದ ಎರಡು ಕಣ್ಣುಗಳು ಹಾಗೋ ಹಾಗೆ ಈ ದೇಶದ ನಮ್ಮ ಖರ್ಗೆಜಿಯವರು ಮತ್ತು ಕೆ ಎಚ್ ಈ ರಾಷ್ಟ್ರ ರಾಜ್ಯ ಕಂಡಂತ ಅತ್ಯಂತ ಹಿರಿಯ ನಾಯಕರು ಅವರು ದಲಿತ ಸಮುದಾಯದ ಎರಡು ಕಣ್ಣುಗಳು ಇದ್ದಾಗೆ ಇವತ್ತು ಹಾಗಾಗಿ ನಮ್ಮೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಕಚೇರಿಯಲ್ಲಿ ಖರ್ಗೆ ಜಿಯವರ ಹುಟ್ಟವನ್ನು ಆಚರಣೆ ಮಾಡಲಿಕ್ಕೆ ಕಾಂಗ್ರೆಸ್ ಕಚೇರಿಯಿಂದ ಏನು ಆದೇಶ ಬಂದಿತ್ತು ಆ ಆದೇಶ ಪ್ರಕಾರ ಮಿತ್ರ ಜಯದೇವ ರಾಮಯ್ಯನವರು ನಮ್ಮ ಶಾಸ್ತ್ರೀರವರು ಅವರು ಎಕ್ಬಾಲ್ ಅವರು ಗೌಡ ನಮ್ಮ ರವೀಂದ್ರವರು ನಾಗರಾಜ್ ಗೌಡರು ಹರಿಶ್ ಅವರು ಮತ್ತು ಶಂಕರಪ್ಪನವರು ಮಂಜೂರವರು ತೀವ್ರವರು ಎಲ್ಲರೂ ಒಪ್ಪುಕೊಂಡಿದ್ದಾರೆ ವರು ನಮ್ಮ ಹಿರಿಯರಾದಂತ ಗಪ್ಪನವರು ಎಲ್ಲರೂ ಒಟ್ಟುಗೂಡಿ ನಮ್ಮ ಅಪ್ಪಣ್ಣವರು ಎಲ್ಲ ತಿರಮಣೇಶ್ವರ ಹ ಸಭೀರವರು ನಮ್ಮ ಹಿರಿಯ ಮಿತ್ರರು ಎಲ್ಲರೂ ಒಟ್ಟುಗೂಡಿ ಇವತ್ತು ಈ ಕಾರ್ಯಕ್ರಮವನ್ನ ನಾವು ಬಹಳ ಸಂತೋಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಕಡಿಮೆ ಸಮಯದಲ್ಲಿ ತಿಳಿಸಿದ್ರು ಕೂಡ ಅತ್ಯಂತ ಉತ್ಸಾಹದಿಂದ ಬಂದಿರತಕ್ಕಂಥದ್ದು ನಿಮಗೆಲ್ಲರೂ ಕೂಡ ಜಿಲ್ಲಾ ಕಾಂಗ್ರೆಸ್ ಪರದಿಂದ ನಮ್ಮ ಅಧ್ಯಕ್ಷರಾದಂಥ ಲಕ್ಷ್ಮಿ ಅವರ ಅವರು ನಮಗೇನೋ ಸ್ವಲ್ಪ ಕೆಲಸ ಇದೆ ನೀವೇ ಮುಗಿಸ್ರಿ ಅಂತ ನಮ್ಗೆ ಹೇಳಿದ್ದಾರೆ ಹಾಗಾಗಿ ನಮ್ಮ ಜಿಲ್ಲೆಯ ಎಲ್ಲ ನಾಯಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅವರವರ ಭಾಗಗಳಲ್ಲಿ ಅವರು ಭಾಗಿಯಾಗಿದ್ದಾರೆ ಹಾಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಆರೋಗ್ಯ ಇನ್ನು ಉತ್ತಮವಾಗಿ ಇದ್ದು ಈ ದೇಶದ ಮುಂದಿನ ಪ್ರಧಾನ ಮಂತ್ರಿಗಳಾಗ್ತಕ್ಕಂಥ ಎತ್ತರಕ್ಕೆ ಏರ್ಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ನೀವೆಲ್ಲರೂ ಈ ಸಿಕ್ಕ ನಿಮ್ಮೆಲ್ಲರೂ ಕೂಡ ನನ್ನ ಅನೇಕ ಅನೇಕ ನಮಸ್ಕಾರ ಹೇಳ್ತಾ ಈ ಒಂದು ಹುಟ್ಟಿದ ಹಬ್ಬದ ಆಚರಣೆಯನ್ನ ಮಾಡಿ ಟು ਹੈਪੀ ਬਰਥਡੇ ਦਿਓ ਕਰਗੇ ਸਾਹਿਬ ਨੂੰ ਹੈਪੀ ਬਰਥਡੇ ਦਬਾ ਕੇ ਕੱਟੀ ਬੰਦ ਮਾਣਾ ਸ਼ੁਗ ਮੱਕਾ ਲੱਗੇ ਤਾਂ ਸੈਲੈਬ੍ਰੇਟ ਹਾਂ ਆਲਾ ਬੜੇ ਨੱਚਦੇ ਸਪੋਟਾ ਤਾਂ ਨਾ ਆਰਾ ਬਰਦੋ ਹੋ あ、ノールベルを、あの、俺たちは、ノールベルを、